ರಾಮ ಎಂಬ ಎರಡೇ ಅಕ್ಷರದಲ್ಲಿ ರಾಮದೇವರ ಚಿತ್ರವನ್ನು ಬರೆಯುವುದು ಇದೊಂದು ಅದ್ಭುತವಾದ ಅನುಸಂಧಾನದಿಂದ ಕೂಡಿರುವ ದೇವರ ಚಿಂತನೆಗೆ ಅತ್ಯಂತ ಹತ್ತಿರವಾಗುವ ಒಂದು ಅದ್ಭುತವಾದ ಯೋಜನೆ. ರಾಮದೇವರ ಚಿತ್ರವನ್ನು ಹೇಗೆ ಬರೆಯಬೇಕು, ಯಾವ ಪೆನ್ನಿನಿಂದ ಬರೆಯಬೇಕು, ಯಾವ ಕಲ್ಲರನ್ನು ಎಲ್ಲಿ ಹೇಗೆ ಉಪಯೋಗಿಸಬೇಕು, ಇದರ ಬಗ್ಗೆ ಪೂರ್ಣವಾದ ಮಾಹಿತಿಯನ್ನು ಈಗ ನೀವಿಲ್ಲಿ ಕೇಳಿ. ಶ್ರೀರಾಮಚಂದ್ರ ದೇವರನ್ನು ಸ್ಮರಿಸುತ್ತಾ ಸ್ಮರಿಸುತ್ತಾ ರಾಮ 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 ಎಂದು ಬರೆಯುತ್ತಾ ಕುಳಿತು ಬಿಡಬೇಕು. ಕಣ್ಮುಚ್ಚಿ ರಾಮದೇವರನ್ನು ಕಾಣಬೇಕು. ಆಗ ಚಿತ್ರದಲ್ಲಿ ರಾಮದೇವರು ಒಡಮೂಡುತ್ತಾರೆ, ಸಕಲ ಭಕ್ತರಿಗೆ ಅನುಗ್ರಹವನ್ನು ಮಾಡುತ್ತಾರೆ. ರಾಮಕೋಟಿಯನ್ನು ಬರೆಯಲು ಇದೊಂದು ಆನಂದದಾಯಕವಾದ, ಶ್ರೇಷ್ಠವಾದ, ಸುಲಭವಾದ ಮಾರ್ಗ. ಇಲ್ಲಿ ನೀವು ನೋಡುತ್ತಿರುವಂತೆ ಫ್ರೇಮ್ ಹಾಕಿಸಿದ ಫೋಟೋವನ್ನು ನಿಮ್ಮ ಮನೆಗೆ ನಾವು ಕಳುಹಿಸಿಕೊಡುತ್ತೇವೆ. ಇದರಲ್ಲಿ ರಾಮ ರಾಮ ಎಂಬ ನಾಮವನ್ನು ನೀವು ಬರೆಯುತ್ತಾ ತೆರಳಬೇಕು. ಮೊಟ್ಟ ಮೊದಲು ಈ ಚಿತ್ರದಲ್ಲಿ ಕಾಣಿಸುತ್ತಿರುವ ಸಿಂಹಾಸನದ ಹಿಂದೆ ಛತ್ರಿಯಲ್ಲಿ ಶ್ರೀಕಾರವಿದೆ. ಕೆಂಪು ಇಂಕಿನ ಪೆನ್ನನ್ನು ತೆಗೆದುಕೊಂಡು ಶ್ರೀಕಾರವನ್ನು ಹಾಕಿ ರಾಮ ಎಂದು ಬರೆಯಲು ಪ್ರಾರಂಭ ಮಾಡಬೇಕು. ಫೋಟೋ ಮೇಲೆ ಕೈಯಿಟ್ಟು ಬರೆಯುವಾಗ ಕೊಳೆ ತಗುಲುವ ಸಾಧ್ಯತೆ ಇದೆ. ಆದ್ದರಿಂದ ಒಂದು ಬಿಳಿ ಹಾಳೆಯನ್ನು ಕೆಳಗೆ ಇಟ್ಟುಕೊಂಡು ಅದರ ಮೇಲೆ ಕೈಊರಿ ಬರೆಯಬೇಕು ಮತ್ತು ಮಕ್ಕಳು ಮುಟ್ಟದಂತೆ ನಿಗಾವಹಿಸಬೇಕು. ಯಾವುದೇ ಕಾರಣಕ್ಕೂ ನೀರು ತಗುಲಬಾರದು. ನಾವು ಕಳುಹಿಸಿರುವ ಹತ್ತು ಕಲ್ಲರ್ನ ಇಂಕುಗಳನ್ನು ವ್ಯತ್ಯಾಸ ಮಾಡಬಾರದು. ಎಲ್ಲೆಲ್ಲಿ ಯಾವ ಯಾವ ಇಂಕನ್ನು ಬಳಸಬೇಕೋ ಅದನ್ನೇ ಬಳಸಬೇಕು. ಈ ನಿಯಮಗಳನ್ನು ನೀವು ಸರಿಯಾಗಿ ಪಾಲನೆ ಮಾಡದೇ ಇದ್ದರೆ ಈ ಫೋಟೋ ಪೂರ್ಣವಾಗಿ ಹಾಳಾಗುವ ಸಾಧ್ಯತೆ ಇರುತ್ತೆ. ಹಾಗೂ ರಾಮದೇವರ ಈ ಫೋಟೋಗೋಸ್ಕರ ನೀವು ಮಾಡಿದ ಇನ್ವೆಸ್ಟ್ಮೆಂಟ್ ಕೂಡ ಪರಿಪೂರ್ಣತೆಗೆ ಕಾರಣವಾಗದೇ ಇರಬಹುದು. ಆದ್ದರಿಂದ ಈ ನಿಯಮಗಳನ್ನು ಗಮನವಿಟ್ಟು ಪಾಲಿಸಿ ಎಂಬುದಾಗಿ ಮತ್ತೊಮ್ಮೆ ತಿಳಿಸುತ್ತಿದ್ದೇನೆ. ಸಿಂಹಾಸನದಲ್ಲಿರುವ ಛತ್ರಿಯಲ್ಲಿ ಶ್ರೀಕಾರವನ್ನು ಹಾಕಿದ ಮೇಲೆ ಮೊದಲು ಬ್ಯಾಕ್ಗ್ರೌಂಡ್ ಮುಗಿಸಿಕೊಳ್ಳಿ. ನೇರವಾಗಿ ರಾಮದೇವರ, ಸೀತಾಮಾತೆಯ, ಹನುಮದೇವರ ಚಿತ್ರವನ್ನು ಬಿಡಿಸುವ ಸಾಹಸ ಮಾಡಬೇಡಿ. ಸರಿಯಾಗಿ ಕೈ ಕುಳಿತು ಅಭ್ಯಾಸವಾದ ಮೇಲೆ ರಾಮದೇವರ ಚಿತ್ರವನ್ನು ಬಿಡಿಸುವುದು ಒಳ್ಳೆಯದು. ಈ ಕಾರಣದಿಂದ ಬ್ಯಾಕ್ಗ್ರೌಂಡ್ನಲ್ಲಿ ಇರುವ ರಾಮ ಎಂಬ ಮಂತ್ರವನ್ನು ಬರೆಯಲು ಪ್ರಾರಂಭಿಸಿರಿ. ಇದೆಲ್ಲವೂ ಸಂಸ್ಕೃತ ಲಿಪಿಯಲ್ಲಿದೆ. ನಿಮಗೆ ಈ ಲಿಪಿ ಅಭ್ಯಾಸ ಇಲ್ಲದೇ ಇದ್ದರೆ ಒಂದು ಖಾಲಿ ಹಾಳೆಯ ಮೇಲೆ ರಾಮ ಎಂದು ಬರೆದು ಅಭ್ಯಾಸ ಮಾಡಿಕೊಳ್ಳಿರಿ. ಸುಂದರವಾಗಿ ಕಾಣಬೇಕು ಎಂಬ ದೃಷ್ಟಿಯಿಂದ ರಾಮ ಎಂಬ ಹೆಸರಿನಲ್ಲಿ ಸಂಸ್ಕೃತದಲ್ಲಿ ಮೇಲೆ ಗೀಟು ಹಾಕುವ ಪದ್ಧತಿ ಇದೆ. ಆದರೆ ನಾವದನ್ನು ಹಾಕಿರುವುದಿಲ್ಲ. ನೀವು ಕೂಡ ಗೀಟು ಹಾಕಲು ಹೋಗಬೇಡಿ. ಹಾಗೆ ಗೀಟು ಹಾಕುವುದರಿಂದ ಚಿತ್ರದಲ್ಲಿ ಸ್ಪಷ್ಟತೆ ಕಡಿಮೆಯಾಗುತ್ತದೆ, ಸೌಂದರ್ಯಕ್ಕೆ ಧಕ್ಕೆ ಬರುತ್ತದೆ ಮತ್ತು ಗೀಟು ಹಾಕುವ ಅವಶ್ಯಕತೆಯೂ ಕೂಡ ಇರುವುದಿಲ್ಲ. ಬ್ಯಾಕ್ಗ್ರೌಂಡ್ನಲ್ಲಿ ಬ್ಲೂ ಇಂಕಿನ ಪೆನ್ನಿನಿಂದ ರಾಮ ಎಂದು ಬರೆಯಿರಿ. ಹನುಮದೇವರ ಸೊಂಟದ ತನಕ ಇರುವ ಭಾಗಕ್ಕೆ ಬ್ಲೂ ಇಂಕ್ ಉಪಯೋಗಿಸಬೇಕು. ಅದರ ಕೆಳಗಡೆ ಇರುವುದನ್ನು ನೆಲವೆಂದು ಭಾವಿಸಬೇಕು. ಅದಕ್ಕೆ ಬೇರೆ ಬಣ್ಣವನ್ನು ಉಪಯೋಗಿಸಿರಿ. ಆರೆಂಜ್ ಬಣ್ಣ ನೆಲಕ್ಕೆ ಸೂಟ್ ಆಗುತ್ತದೆ. ಹೀಗೆ ಪೂರ್ಣವಾಗಿ ಬ್ಯಾಕ್ಗ್ರೌಂಡ್ ಮುಗಿದ ಮೇಲೆ ಛತ್ರಿಯಲ್ಲಿ ಹಳದಿ ಬಣ್ಣದಿಂದ ರಾಮನಾಮವನ್ನು ಬರೆಯುತ್ತಾ ತೆರಳಿರಿ. ಛತ್ರಿಯ ಒಳಗೆ ಕೆಂಪು ಬಣ್ಣದಿಂದ ಬರೆಯಿರಿ. ಈ ಚಿತ್ರದಲ್ಲಿ ನೀವು ಕಾಣುತ್ತಿರುವಂತೆ ಸಿಂಹಾಸನದ ಎರಡು ವರ್ತುಲಗಳಲ್ಲಿ ಹಳದಿ ಬಣ್ಣದಿಂದಲೇ ರಾಮನಾಮವನ್ನು ಬರೆಯಿರಿ. ಈಗ ಇಲ್ಲಿ ಹೇಳುವಂತೆ ಆಯಾ ಕಲ್ಲರ್ಗಳ ಪೆನ್ನನ್ನು ಅಲ್ಲಲ್ಲೇ ಉಪಯೋಗಿಸುತ್ತಾ ರಾಮನಾಮವನ್ನು ಬರೆಯಲು ಪ್ರಾರಂಭಿಸಿರಿ. ಸಿಂಹಾಸನದ ಮಧ್ಯವರ್ತುಲ ಗ್ರೀನ್, ರಾಮದೇವರ ಬೆನ್ನಿನ ಹಿಂಬದಿಯ ಸಿಂಹಾಸನ ಗ್ರೇ ಕಲ್ಲರ್, ಹನುಮದೇವರ ದೇಹ ಡಾರ್ಕ್ ಯೆಲ್ಲೋ ಕಲ್ಲರ್, ಹನುಮದೇವರ ಮುಖದ ಮುಂಭಾಗದಲ್ಲಿ ಒಂಬತ್ತು ಬಾರಿ ರೆಡ್ ಇಂಕಿನಲ್ಲಿ ರಾಮನಾಮವನ್ನು ಬರೆಯಿರಿ. ಹನುಮದೇವರ ಬಟ್ಟೆ ಕೆಂಪು ಹಾಗೂ ಹಸಿರು ಬಣ್ಣಿನಿಂದ ಕೂಡಿರಲಿ. ಹನುಮದೇವರ ಆಭರಣಗಳು ಹಳದಿ ಬಣ್ಣದಲ್ಲಿರಲಿ. ಬಾಲದ ತುದಿಗೆ ಬ್ರೌನ್ ಬಣ್ಣವನ್ನು ಉಪಯೋಗಿಸಿ. ಹನುಮದೇವರ ಕೂದಲುಗೆ ಕಪ್ಪು ಬಣ್ಣವನ್ನು ಉಪಯೋಗಿಸಿರಿ. ಕಿರೀಟಕ್ಕೆ ಯೆಲ್ಲೋ ಬಣ್ಣದಲ್ಲಿ ಅಲಂಕರಿಸಿರಿ. ಹೀಗೆ ಹನುಮದೇವರ ಚಿತ್ರವನ್ನು ಮುಗಿಸಿದ ಅನಂತರ ಸೀತಾಮಾತೆಯ ಚಿತ್ರವನ್ನು ಬರೆಯಲು ಪ್ರಾರಂಭಿಸಿರಿ. ಮೊಟ್ಟಮೊದಲು ಸೀತಾಮಾತೆಯ ಪಾದಗಳಿಗೆ ಡಾರ್ಕ್ ಯೆಲ್ಲೋ ಕಲರ್ ಉಪಯೋಗಿಸಿ. ಸೀತಾಮಾತೆಯ ಸೀರೆಗೆ ರೆಡ್ ಕಲರ್ ಉಪಯೋಗಿಸಿ. ಸೊಂಟದ ಪಟ್ಟಿಗೆ ಗ್ರೀನ್ ಕಲರ್, ಬ್ಲೌಸ್ಗೆ ಡಾರ್ಕ್ ಬ್ಲೂ ಕಲರ್. ಸೀತಾಮಾತೆ ಧರಿಸಿರುವ ಆಭರಣಗಳು ಯೆಲ್ಲೋ ಕಲರ್ನಲ್ಲಿ ಇರಲಿ. ಮಣಿಗಳಿಗೆ ಹಾಗೂ ಸೀರೆಯ ಝರಿತಾರಿಗೆ ಯೆಲ್ಲೋ ಕಲ್ಲರನ್ನೇ ಉಪಯೋಗಿಸಿ. ಸೀತಾಮಾತೆ ಹಿಡಿದಿರುವ ಕಮಲ ಹೂ ರೆಡ್ ಕಲರ್ನಲ್ಲಿ ಇರಲಿ ಹಾಗೂ ಸೀತಾಮಾತೆ ಧರಿಸಿರುವ ಎಲ್ಲ ಆಭರಣಗಳು ಕೂಡ ಹಳದಿ ಬಣ್ಣದಲ್ಲೇ ಇರಲಿ. ಸೀತಾಮಾತೆಯ ಚಿತ್ರವನ್ನು ಬಿಡಿಸಿ ಮುಗಿಸಿದ ಮೇಲೆ ರಾಮದೇವರ ಪಾದದಿಂದ ರಾಮನಾಮವನ್ನು ಬರೆಯುವ ಮೂಲಕ ಚಿತ್ರವನ್ನು ಪ್ರಾರಂಭ ಮಾಡಿರಿ. ರಾಮದೇವರ ಪಾದ ಡಾರ್ಕ್ ಯೆಲ್ಲೋ ಕಲರ್, ರಾಮದೇವರ ಪಂಚೆ ಪಿಂಕ್ ಕಲರ್, ರಾಮದೇವರು ಹಿಡಿದ ಅಭಯಹಸ್ತಕ್ಕೂ ಪಿಂಕ್ ಕಲ್ಲರನ್ನೇ ಉಪಯೋಗಿಸಿ. ಸೊಂಟದ ಪಟ್ಟಿಗೆ ಡಾರ್ಕ್ ಬ್ಲೂ ಕಲರ್ ಉಪಯೋಗಿಸಿ. ಎಲ್ಲ ಆಭರಣಗಳಿಗೆ ಹಳದಿ ಬಣ್ಣವನ್ನು ಉಪಯೋಗಿಸಿ. ಬಾಣಗಳಿಗೆ ಕಪ್ಪು ಬಣ್ಣವಿರಲಿ. ಮಣಿಗಳಿಗೆ ರೆಡ್ ಕಲರ್ ಇರಲಿ. ರಾಮದೇವರ ಎರಡು ಪಾದಗಳಿಗೆ ಡಾರ್ಕ್ ಯೆಲ್ಲೋ ಕಲರ್ ಇರಲಿ. ರಾಮದೇವರ ಪಂಚೆಗೆ ಪಿಂಕ್ ಕಲರ್ ಇರಲಿ. ಹೀಗೆ ಪೂರ್ಣವಾಗಿ ಬರೆದು ಮುಗಿಸಿದ ಮೇಲೆ ತುಟಿಗಳಿಗೆ ಕೆಂಪು ಬಣ್ಣವನ್ನು ಹಚ್ಚಿರಿ. ತಿಲಕಗಳಿಗೂ ಕೆಂಪು ಬಣ್ಣವನ್ನು ಹಚ್ಚಿರಿ. ಹೀಗೆ ರಾಮಕೋಟಿಯ ಈ ಚಿತ್ರವನ್ನು ನೀವು ಬಿಡಿಸಿದ ಮೇಲೆ ಒಮ್ಮೆ ಭಕ್ತಿಯಿಂದ ಶ್ರೀರಾಮಚಂದ್ರ ದೇವರನ್ನು ಸ್ಮರಿಸುತ್ತಾ ಕೈ ಮುಗಿಯಿರಿ. ಹತ್ತು ಸಾವಿರದ ನೂರೆಂಟು ಬಾರಿ ರಾಮನಾಮವನ್ನು ಈಗ ನೀವು ಬರೆದಿದ್ದೀರಿ. ಹೀಗೆ ಬರೆದು ಮುಗಿಸಿದ ಮೇಲೆ ನಾವು ಕಳುಹಿಸಿದ ಪ್ಲಾಸ್ಟಿಕ್ ಶೀಟ್ನ ಮೂಲಕ ಫ್ರೇಮ್ ವರ್ಕ್ ನೀವೇ ಮಾಡಿರಿ. ನಾವೇ ಗಮ್ ಟೇಪ್ ಕಳುಹಿಸಿದ್ದೇವೆ. ಇದನ್ನು ಸುತ್ತಲೂ ಅಂಟಿಸಿ ಗಮ್ ಟೇಪ್ನ ಮೇಲಿರುವ ಒಂದು ಪದರವನ್ನು ಕಿತ್ತು ಹಾಕಿರಿ. ಆಗ ಅದು ಟ್ರಾನ್ಸ್ಪರೆನ್ಸ್ ಆಗಿ ಅಂಟಿಕೊಳ್ಳುತ್ತದೆ. ಯಾವುದೇ ಕಾರಣಕ್ಕೂ ಮುಂದೆ ರಾಮದೇವರ ಫೋಟೋ ಹಾಳಾಗುವುದಿಲ್ಲ. ಇಂತಹ ಅದ್ಭುತವಾದ ರಾಮಕೋಟಿಯ ಯಜ್ಞದಲ್ಲಿ ಎಲ್ಲರೂ ಸೇರಿಕೊಳ್ಳಿ. ರಾಮಕೋಟಿ ಬರೆದು ಎಲ್ಲ ಪಾಪಗಳನ್ನು ಪರಿಹಾರ ಮಾಡಿಕೊಳ್ಳಿರಿ. ರಾಮದೇವರ ಈ ಚಿತ್ರಕ್ಕಾಗಿ ನಮ್ಮನ್ನು ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿ. Double eight six one nine eight three five two six. S ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇ ಬಾಲಂ ವಿಷ್ಣುರ್ಮೇ ಪರಮಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.